ಜಾತಿ, ಧರ್ಮ, ವರ್ಗದ ಭೇದಗಳನ್ನು ಮತ್ತು ಸಾಮರಸ್ಯದ ಸಮಾಜವನ್ನು ನಿರ್ಮಾಣಿಸಲು ಶ್ರಮಿಸೋಣ ಅನ್ನೋ ಮಾತನ್ನು ಹೇಳುತ್ತಾ ಇವತ್ತು ಅತ್ಯಂತ ಒಂದು ಸಂತೋಷದ ವಿಚಾರವನ್ನು ಕೂಡ ಹಂಚಿಕೊಳ್ಳಕ್ಕೆ ಬಯಸ್ತೇನೆ. ನಮ್ಮ ಬಿಎಲ್ಡಿ ಸಂಸ್ಥೆ ಸ್ವಗೋಳ ಕಟ್ಟಿ ಸಂಶೋಧನಾ ಕೇಂದ್ರ ಏನಿದೆ, ಅಲ್ಲಿ ಹಿಂದೆ ಮುಖ್ಯಮಂತ್ರಿಗಳಾದ ಬೊಮ್ಮಾಯಿಯವರು ಅಂದು ಪಾಪ ನೆನೆಸ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಅವರ ಪಿ ಎಸ್ ಆಗಿರುವಂತ ನಮ್ಮ ಅನಿಲ್ ಮಲ್ಯ ಈ ದಾಸ ಸಾಹಿತ್ಯದ ಸಂಪುಟವನ್ನು ಮಾಡಬೇಕು, ಬೇರೆ ಸಂಸ್ಥೆಯಿಂದ ಮಾಡಬೇಕು ನೀವು ಅಂತೇಳಿ ನಮ್ಮ ಸರ್ಕಾರದಿಂದ ನಮ್ಮ ಬೇರೆ ಸಂಸ್ಥೆಗೆ ಮಾಡಿರುವಂತದ್ದು. ಇವತ್ತು ಬೇರೆ ಸಂಸ್ಥೆ ಡಾಕ್ಟರ್ ಫಗು ಹಳಕಟ್ಟಿ ಸಂಶೋಧನಾ ಕೇಂದ್ರದ ಅರವತ್ತೈದು ಸಂಪುಟಗಳ ದಾಸ ಸಾಹಿತ್ಯದ ಪ್ರಕಟಣೆಗಳು ನಡೀತಾ ಇದೆ. ಈಗಾಗಲೇ ಅರವತ್ತೈದು ಸಂಪುಟಗಳು ಮುಗಿದಾವು. ಅದರಲ್ಲಿ ನಾಲ್ಕು ಸಂಪುಟಗಳು ಅದರಲ್ಲಿ ನಾಲ್ಕು ಸಂಪುಟಗಳು ಇವತ್ತೊಂದು ದಿವಸ ಕನಕದಾಸರ ಬಗ್ಗೆ ಇರುವಂತದ್ದು. ನಾಲ್ಕು ಅರವತ್ತೈದರಲ್ಲಿ ನಾಲ್ಕು ಸಂಪುಟಗಳು. ಮತ್ತು ಪ್ರಮುಖವಾಗಿ ವಿಶೇಷ ಏನಂದ್ರೆ ಎಲ್ಲಿಯೂ ಪ್ರಕಟವಾಗದಂತ, ನಿಮ್ಗೆ ಹೇಳ್ತಾ ಇದ್ರೆ ಎಲ್ಲಿಯೂ ಪ್ರಕಟವಾಗದಂತ ಹೊಸದಾಗಿ ಶೋಷಣೆ ಆಗಿರುವಂತಹದ್ದು, ಶೋಧನೆ ಆಗಿರುವಂತ ಒಂದು ನೂರ ಐವತ್ತಕ್ಕಿಂತ ಹೆಚ್ಚು ಕೀರ್ತನೆಗಳನ್ನ ಇವತ್ತು ನಾವು ಶೋಧಿಸಿ ಅದರಲ್ಲಿ ಪ್ರಕಟಗೊಳಿಸ್ತಾ ಇದ್ದೀವಿ. ನೂರ ಐವತ್ತು ಕೀರ್ತನೆಗಳು ಈ ಏನು ದಾಸ ಸಾಹಿತ್ಯದಲ್ಲಿ. ಮತ್ತು ಬೇಕಾದ್ರೆ ಅದಕ್ಕೊಂದು ಸಪರೇಟ್ ಆಗಿನೇ ಆ ನೂರ ಐವತ್ತು ಹೊಸ ಇದಕ್ಕೆ ಇದನ್ನು ಕೊಡುವಂತದ್ದು ಅಷ್ಟೇ ಅಲ್ಲ, ಆ ವಚನ ಸಂಪುಟ ಆದ್ಮೇಲೆ ಆ ಕನಕದಾಸರ ಸಪರೇಟ್ ಆಗಿ ಉಳಿದವ್ರದ್ದು ಓದಬೇಕು ನೀವು, ದಾಸರದೆಲ್ಲರದು ಕೂಡ ಮತ್ತೆ ನೀವು ಸೆಪರೇಟ್ ಮಾಡ್ಕೊಡ್ತೀವಿ ಅಂದ್ಮೇಲೆ ಆ ವಚನ ಸಂಪುಟದಲ್ಲಿ ನಾಲ್ಕು ಸಂಪುಟಗಳು ಏನಿದೆ, ಉರ್ದು ಏನಿದಾವೆ ಅದನ್ನು ಕೂಡ ಕೊಡದಂತೆ ಇವತ್ತು ಬಹಳ ವಿಶೇಷ ಅಂದ್ರೆ ಎಲ್ಲಿ ಪ್ರಕಟವಾಗದಂತ, ಪ್ರಚಲಿತ ಇರದ ಪ್ರಚಲಿತ ಇಲ್ಲದ ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ಕೀರ್ತನೆಗಳನ್ನ ಇವತ್ತು ಸಹ ಶೋಧಿಸಿ ಅದನ್ನ ಈ ದಾಸ ಸಾಹಿತ್ಯದ ಇದರಲ್ಲಿ ಪ್ರಕಟಿಸಲಾಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಅತ್ಯಂತ ಸಂತೋಷದಿಂದ ಇವತ್ತು ಸಹ ನಾನು ಹೇಳಿಕೆ ಬಯಸ್ತೇನೆ. ಯಾಕಂದ್ರೆ ಹಳಕಟ್ಟಿ ಸಂಶೋಧನಾ ಕೇಂದ್ರ ಇದು ಬಹಳ ಹಳಕಟ್ಟಿಯವರ ಒಂದು ತ್ಯಾಗ ಬಲಿದಾನಗಳಿಂದ ಹುಟ್ಟಿದಂತಹ ಸಂಸ್ಥೆ, ವಚನ ಪಿತಾಮಹ ಅಂತ ಹೇಳಿ ಮಾಡಿದ್ವಿ. ಎಲ್ಲ ಕುಟುಂಬ ಶರಣರ ದಾರ್ಶನಿಕರ ಇದು ಪ್ರಕಟಣೆಯಲ್ಲಿ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಅದನ್ನ ಹುಟ್ಟಾಕಿದಂತದ್ದು ಅನ್ನೋ ಮಾತನ್ನ ಕೂಡ ಈ ಸಂದರ್ಭ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ಕೋರಿ, ಅವರ ಉದ್ದೇಶ ಏನಾಗಿತ್ತು, ಅವರ ಮುಖ್ಯವಾದಂತಹ ಸಂದೇಶ ಏನಿತ್ತು ಅದನ್ನು ನಾವು ಬರೇ ಪ್ರಸಾರ ಮಾಡುವುದಷ್ಟೇ ಅಲ್ಲ, ಅದನ್ನು ಪಾಲನೆ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡುವಂತ ಮಾತ್ರ ಹೇಳಿ, ಇವತ್ತು ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಯಾದಂತಹ ಶ್ರೀ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಇವತ್ತು ಬಡವರ ಪರವಾಗಿ, ರೈತರ ಪರವಾಗಿ, ಎಲ್ಲ ವರ್ಗದ ಜಾತಿಯ ಜನರ ಪರವಾಗಿ ಇವತ್ತು ಅತ್ಯಂತ ಒಂದು ಬದ್ಧತೆಯಿಂದ, ಕಾಳಜಿಯಿಂದ ಇವತ್ತು ಸರ್ಕಾರ ನಿರ್ವಹಿಸ್ತಾ ಇದೆ. ಪಂಚು ಗ್ಯಾರಂಟಿಗಳ ಮೂಲಕ, ಐದು ಗ್ಯಾರಂಟಿಗಳ ಮೂಲಕ ಇವತ್ತು ದೊಡ್ಡ ಕ್ರಾಂತಿಯನ್ನು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಈ ರಾಜ್ಯದಲ್ಲಿ ಮಾಡಿದ್ದಾರೆ. ಸುಮಾರು ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳು ಸಹ ಬಡವರ ಸಲುವಾಗಿ, ಎಲ್ಲಾ ಜಾತಿಯ ವರ್ಗದ ಎಲ್ಲಾ ಜಾತಿ ವರ್ಗದ ಸಲುವಾಗಿ ಒಂದು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ, ಯುವ ನಿಧಿ ಯೋಜನೆ ಎಲ್ಲವನ್ನ ಆಯೋಜಿಸಿಕೊಡುವ ಮೂಲಕ ಅದರಲ್ಲಿ ನಮ್ಮ ವಿಜಯಪುರ ಜಿಲ್ಲೆ ಇವತ್ತೊಂದು ಪ್ರಥಮ ಆಗಿದೆ, ನಂಬರ್ ಒನ್ ಎಲ್ಲಿದೆ ಸರ್. ಈ ಎಲ್ಲ ಇದರಲ್ಲಿ ಒಂದು ದಿವಸ ನಾವು ವಿಜಯಪುರ ಜಿಲ್ಲೆಯ ಗ್ಯಾರಂಟಿಗಳಲ್ಲಿ ನಾವು ನಂಬರ್ ಒನ್ ಆಗಿದ್ದೀವಿ ಅನ್ನೋ ಮಾತನ್ನ ಇವತ್ತಿನ ದಿವಸ ಸಂದರ್ಭ ಹೇಳಿ, ನಿನ್ನೆ ಕೂಡ ನೋಡಿದ್ರಿ ತಾವು, ಕೇಂದ್ರ ಸರ್ಕಾರದ ಜವಾಬ್ದಾರಿ ಆಗಿದಂತ ಈ ಸಕ್ಕರೆ ಹೋರಾಟಗಾರರ ಇದನ್ನು ನೀವು ನೋಡಿದ್ರಿ. ನಿನ್ನೆ ಎಫ್ ಆರ್ ಪಿ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ, ಎಂ ಎಸ್ ಪಿ ಫಿಕ್ಸ್ ಮಾಡುವಂತದ್ದು ಕೇಂದ್ರ ಸರ್ಕಾರ, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋದು ಕೇಂದ್ರ ಸರ್ಕಾರ, ಎಥನಾಲ್ ಇದು ಮಾಡುವಂತದ್ದು ಕೇಂದ್ರ ಸರ್ಕಾರ. ಇಷ್ಟೆಲ್ಲ ಇದ್ದು ಕೂಡ ಇವತ್ತು ರೈತರು ಹೋರಾಟ ಮಾಡ್ತಾ ಇದ್ರು. ರೈತರ ದಾರಿ ತಪ್ಪಿಸುವಂತ ಒಂದು ಷಡ್ಯಂತ್ರ ನಡೆದಿತ್ತು. ನಮ್ಮ ಮುಖ್ಯಮಂತ್ರಿಗಳ ವಿರೋಧವಾಗಿ ಇವತ್ತೊಂದು ಸಹ ಇದನ್ನು ಮಾಡುವ ಒಂದು ಉದ್ದೇಶವನ್ನು ಹುನ್ನಾರ ನಡೆದಿದ್ದನ್ನ ಕೇಂದ್ರ ಸರ್ಕಾರದ ಜವಾಬ್ದಾರಿ ಆಗಿದ್ರು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಅದನ್ನು ಬಗೆಹರಿಸಿ ಇವತ್ತು ದಿವಸ ರೈತರ ಪಾಲಿಗೆ ಇವತ್ತು ನಾವು ತಮ್ಮ ಬದ್ಧತೆಯನ್ನ, ತಮ್ಮ ಕಾಳಜಿಯನ್ನ ಮತ್ತೊಮ್ಮೆ ಪ್ರದರ್ಶನ ಮಾಡಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮತ್ತೊಮ್ಮೆ ನಾವೆಲ್ಲರೂ ಕನಕದಾಸರ ಒಂದು ಮಾರ್ಗದಲ್ಲಿ ನಡೆಯುವ ಮಾತನ್ನು ಹೇಳಿ ನಾನು ಬಹಳ ಸಂತೋಷದಿಂದ ಈಗ ಇವತ್ತು ಕನಕದಾಸರ ಜಯಂತಿಯಲ್ಲಿ ಪಾಲ್ಗೊಂಡಿದ್ದೀನಿ. ಇದರ ನಂತರ ನನಗೊಂದು ಶೀಘ್ರ, ಯಾಕಂದ್ರೆ ನಾವು ನೀರಾವರಿ ಖಾತ್ರಿ ಆಯಿತು, ಇವತ್ತು ಉದ್ಯೋಗ ಕ್ರಾಂತಿ ನಡೀತಾ ಇದೆ, ಹಸಿರು ಕ್ರಾಂತಿ ನಡೀತಾ ಇದೆ. ಒಂದು ಹೈನುಗಾರಿಕೆ ವಿಷಯದಲ್ಲಿ ಒಂದು ದೊಡ್ಡ ಸಂಸ್ಥೆಯಿಂದ ಇವತ್ತಿನ ದಿವಸ ನಾವು ಇಲ್ಲಿ ಪ್ರಾಯೋಗಿಕವಾಗಿ ಅದನ್ನ ಪ್ರಾರಂಭ ಮಾಡಿದ್ವಿ. ಮತ್ತೆ ಎಲ್ಲಾ ಕಡೆ ವಿಸ್ತರಣೆ ಮಾಡ್ತೀವಿ. ವಿಜಯಪುರ ನಾನು ಹೇಳಿದ್ದೀನಿ ಪದೇ ಪದೇ, ಬಾರಾಮತಿ ಶರದ್ ಪವಾರ್ ಅವರು ಹೆಂಗದ ಅಂಡ್ ವಿಜಯಪುರ ಜಿಲ್ಲೆ ನಾವು ನೀರಾವರಿ ಮತ್ತು ಕಾರ್ಖಾನೆಗಳು, ಔದ್ಯೋಗೀಕರಣ ಮತ್ತು ಕ್ಷೀರ ಕ್ರಾಂತಿ ಆಗ್ಬೇಕು. ಹಸಿರು ಕ್ರಾಂತಿಯನ್ನು ಕೂಡ ಕೋಟಿ ವೃಕ್ಷ ಅಭಿಯಾನ ನ್ಯೂಯಾರ್ಕ್ ಸ್ಟೈಲ್ಸ್ ಅಲ್ಲಿ ಬರುವಷ್ಟು ಮಟ್ಟಕ್ಕೆ ನಾವು ತಲುಪಿದ್ದೀವಿ. ಅದರ ಜೊತೆಗೆ ಇವತ್ತು ಕ್ಷೀರ ಕ್ರಾಂತಿಯ ಹೊಸ ಅಧ್ಯಾಯವನ್ನ ಇವತ್ತು ಕನಕದಾಸರ ಜಯಂತಿ ದಿವಸ ನಾವು ಪ್ರಾರಂಭ ಮಾಡ್ತಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಬಹಳ ಸಂತೋಷದಿಂದ ಹೇಳಿ, ಇವತ್ತು ಕನಕದಾಸರ ಒಂದು ಆಶೀರ್ವಾದ ಇವತ್ತು ನಮ್ಮೆಲ್ಲರ ಮೇಲೆ ಇರ್ಲಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.